ಆತ್ಮೀಯರೇ, ನಾವು ಒಮ್ಮೊಮ್ಮೆ ಬೇಜಾರಿನಿಂದ ನಿಸ್ತೇಜವಾಗಿ ಕುಳಿತಿರ್ತೇವೆ. ಯಾಕೆ? ನಾವು ಎಷ್ಟು ಕೆಲಸವಿಲ್ಲದೆ ಕುಳಿತಿರ್ತೇವೆಯೋ ಅಷ್ಟು ನಮ್ಮ ಇಡೀ ದೇಹ, ಮುಖ ಬೇಜಾರದ ಸಂಕೇತವಾಗಿರ್ತದೆ. ಈ ಬೇಜಾರಿಗೆ ಕಾರಣ ಕೆಲಸವನ್ನು ಹುಡುಕದೆ ಅವುಗಳನ್ನು ಪೂರೈಸದೇ ಇರುವುದೇ ಪ್ರಮುಖವಾಗಿರ್ತಕ್ಕಂತಹ ಕಾರಣ. ಇಲ್ಲಿ ಈ ಸೋಮಾರಿ ಮತ್ತು ಬೇಜಾರು ಇವು ಒಂದೇ ತಾಯಿ ಮಕ್ಕಳು ನನ್ನ ದೃಷ್ಟಿಯಲ್ಲಿ. ಸೋಮಾರಿ ಆದವರಿಗೆ ಬೇಜಾರು ಗ್ಯಾರಂಟಿ. ಈ ಸೋಮಾರಿ ಬೇಜಾರಾಗುವಂಥ ಸಂದರ್ಭದಲ್ಲಿ ಕರ್ತವ್ಯ ಪ್ರಜ್ಞೆಯನ್ನು ನಾವು ಮೀಟಿಕೊಂಡ್ರೆ ಯಾಕೆ ಬೇಜಾರಾಗಿ ಕುಂದಿರ್ಬೇಕು? ಇದನ್ನು ಸ್ವಚ್ಛ ಮಾಡ್ಬೋದಲ್ಲ, ಇದನ್ನು ಓದ್ತಾ ಕುಂದಿರ್ಬೋದಲ್ಲ, ಇದನ್ನು ಬರೀತಾ ಕುಂದಿರ್ಬೋದಲ್ಲ, ಆ ಹೊಲದಲ್ಲಿ ಕೆಲಸ ಮಾಡ್ಬೋದಲ್ಲ, ಮನೆಯಲ್ಲಿ ಕೆಲಸ ಮಾಡ್ಬೋದಲ್ಲ. ಕೆಲಸವನ್ನು ಹುಡುಕಿದವನಿಗೆ ಬೇಜಾರೇ ಇಲ್ಲ ನನ್ನ ದೃಷ್ಟಿಯಲ್ಲಿ. ಯಾವ ಕೆಲಸ ಇಲ್ಲಂದರೆ ಏನಾದರೂ ಓದ್ತಾ ಕೂತ್ಕೊಳ್ಳಿ, ಒಂದು ಒಳ್ಳೆಯ ಸಿನಿಮಾ ನೋಡ್ರಿ, ಇಲ್ಲವೇ ಸಂಗೀತ ಕೇಳ್ರಿ. ಒಟ್ಟಿನ ಮೇಲೆ ನಮ್ಮನ್ನು ನಾವು ಸಂಪೂರ್ಣವಾಗಿ ದಿನದ ಹದಿನಾಲ್ಕು ಹದಿನೈದು ತಾಸುಗಳ ಕಾಲ ಕೆಲಸದಲ್ಲಿ ತೊಡಗಿಸಿದರೆ ತೊಡಗಿಸಿಕೊಂಡ್ರೆ ಬೇಜಾರದ ಪ್ರಶ್ನೆ ಬಹುಶಃ ಆಗುವುದಿಲ್ಲೇ ಇಲ್ಲ. ಬೇಜಾರುಗೊಂಡವರು ಈ ಭೂಮಿಗೆ ಕೆಲಸ ಮಾಡದೇ ಇದ್ದರೆ ಭಾರ ಆಗ್ತವೆ. ಈ ಸೋಮಾರಿತನ, ಬೇಜಾರಿತನ ನಮ್ಮ ಮನೆಗಷ್ಟೇ ಅಲ್ಲ, ಜಗತ್ತಿಗೆ ನಿರುಪಯೋಗಿ ವಸ್ತು ನಾವು ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ದರಿಂದ ನಿರಂತರ ನಾವು ಎಚ್ಚರವಾದಾಗಲಿಂದ ಹಿಡಿದು ಮಲಗುವವರೆಗೆ, ಮಲಗುವಾಗಲೂ ಕೂಡ ನಿಮಗೆ ಮನೆ ದೇವರ ಸ್ತುತಿಯನ್ನು ಮಾಡ್ತಾ ಮಲಗಿಕೊಂಡ್ರೆ ಉತ್ತಮ ನಿದ್ರೆಯೂ ಆಗ್ತದೆ ಎಂದು ನನ್ನ ಅನಿಸಿಕೆ, ಅನುಭವ. ಈ ದಿಶೆಯಲ್ಲಿ ನಾವೆಲ್ಲರೂ ಕರ್ತವ್ಯ ಪ್ರಜ್ಞೆಯನ್ನು ಮುಖ್ಯವಾಗಿಟ್ಟುಕೊಂಡು, ಉತ್ಸಾಹವನ್ನಿಟ್ಟುಕೊಂಡು ಲವಲವಿಕೆಯಿಂದ ಇದ್ದರೆ ಬೇಜಾರು ಆಗುವುದಿಲ್ಲ. ಯಾರೂ ಬೇಜಾರಿನಿಂದ ಇರಬಾರ್ದು, ಅದು ಎಲ್ಲದಕ್ಕೂ ಹಿನ್ನಡೆ ಆಗ್ತದೆ ಅನ್ನುವಂಥದ್ದನ್ನು ನಾವು ಮನಗಂಡಬೇಕು ಅನ್ನುವಂಥದ್ದು ನನ್ನ ವಿನಂತಿ. ನಮಸ್ಕಾರ.